ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸ್ಟ್ಯಾಂಡನ್ನು unboxing ಮಾಡ್ತಾ ಇದ್ದೀನಿ. Metal ಪ್ಲಸ್ plywood ಆಯಿತಾ. Metal ಸ್ಟ್ಯಾಂಡ್ ಹಾಗೆ ಅದಕ್ಕೆ ಉಪಯೋಗಿಸಿರೋದು ಹಲಗೆಯನ್ನು, plywood ಹಲಗೆ ಆಯಿತಾ. ಈಗ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು plywood ಪೀಸ್ ಆಯಿತಾ. ಇದು ಜಾಸ್ತಿ ವೇಟ್ ಏನು ಹೊತ್ಕೊಳ್ಳಲ್ಲ, ಸ್ವಲ್ಪ ಬುಕ್ಸ್ ಏನಾದರೂ ಈ ಒಂದು ಸ್ಟ್ಯಾಂಡ್ ಮೇಲ್ಗಡೆ ಇಡೋದಕ್ಕೆ ನಿಮಗೆ ಓಕೆ. ಜಾಸ್ತಿ ಜಾಸ್ತಿ ಬುಕ್ಸ್ ಏನಾದರೂ ನೀವು ಈ ಒಂದು ಸ್ಟ್ಯಾಂಡಲ್ಲಿ ಇಡ್ತೀರಾ ಅಂತಂದರೆ ನಿಮಗೆ ಇದು ವರ್ಕ್ ಆಗಲ್ಲ ಆಯಿತಾ. ತುಂಬ ಹಾರ್ಡ್ ಏನಿಲ್ಲ, ಆದರೆ ಇಲ್ಲಿ Metal ಏನು ಕೊಟ್ಟಿದ್ದಾರೆ ಸ್ಟ್ಯಾಂಡಿಗೆ, ಅದು ತುಂಬ ಹಾರ್ಡ್ ಇದೆ ಆಯಿತಾ. ಗಾಯ್ಸ್, ಇಲ್ಲಿ ನೋಡಿ ಯಾವ ರೀತಿಯಾಗಿ ಈ ಒಂದು ಸ್ಟ್ಯಾಂಡನ್ನು ಜೋಡಿಸ್ಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಲೈಟ್ ವೇಟ್ ಇರೋ ವಸ್ತುಗಳನ್ನು ಇಟ್ಕೊಳ್ಳೋದಕ್ಕೆ ಈ ಸ್ಟ್ಯಾಂಡನ್ನು ನೀವು ಬಳಸ್ಕೊಳ್ಬೋದು ಆಯಿತಾ. ಈ ಸ್ಟ್ಯಾಂಡನ್ನು ನೀವು ನಟ್ಟು ಬೋಲ್ಟು ಹಾಕಿ ಫಿಕ್ಸ್ ಮಾಡೋದಲ್ಲ, ಇದನ್ನು ಲಾಕ್ ಮಾಡ್ತಾ ಹೋಗಬೇಕಾಗುತ್ತೆ. ಒಂದಕ್ಕೊಂದು ಸೇರಿಸಿ ಲಾಕ್ ಮಾಡ್ಕೊಳ್ತಾ ನೀವು ಅದ್ರ ಮೇಲ್ಗಡೆ plywood ಪೀಸನ್ನು ಇಟ್ಕೊಳ್ತಾ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಜಾಯಿಂಟನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಅದನ್ನು ಜಾಯಿಂಟ್ ಮಾಡುವಾಗ ಉಪಯೋಗಿಸೋದಕ್ಕೆ ಪ್ಲಾಸ್ಟಿಕ್ ಹ್ಯಾಮರ್ ಕೂಡ ಕೊಟ್ಟಿದ್ದಾರೆ ಆಯಿತಾ. ಆಮೇಲೆ ಸ್ಟ್ಯಾಂಡ್ನ ಕೆಳಗಡೆ ಹಾಕೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಪ್ಲಾಸ್ಟಿಕ್ಕಿಂದು. ಫ್ರೆಂಡ್ಸ್, ಈಗ ನೋಡ್ಕೊಳ್ಳಿ ಯಾವ ರೀತಿಯಾಗಿ ಜೋಡಿಸೋದು ಅಂತ ಮೆಟಲನ್ನು. ಫ್ರೆಂಡ್ಸ್, ಎಲ್ಲ ಮೆಟಲ್ಸಿಗೂ ಹೋಲ್ ಇರುತ್ತೆ ಮತ್ತು ಎಲ್ಲ ಮೆಟಲಿಗೂ ಲಾಕ್ ಇರುತ್ತೆ ಆಯಿತಾ. ಕರೆಕ್ಟಾಗಿ plywood ಪೀಸ್ ಕೊಳ್ಳೋ ರೀತಿ ಈಗ ನೋಡ್ತಾ ಇದ್ರಲ್ವ, ಅದೇ ರೀತಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಒಂದೊಂದಾಗಿ ಜೋಡಿಸ್ತಾ ಹೋಗಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಆದಷ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಇದು ಆನ್ಲೈನಲ್ಲಿ ತರಿಸಿರೋದು. ನಿಮಗೆ ಈ ಒಂದು ವಿಡಿಯೋದಲ್ಲಿ ಏನೇ ಡೌಟ್ ಇದ್ರೂ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಇದೇ ರೀತಿ ಕರೆಕ್ಟಾಗಿ ಜೋಡಿಸಿ ಆಯಿತಾ, plywood ಮೇಲ್ಗಡೆ ಕೊಳ್ಳೋ ರೀತಿ. ಈಗ ನೋಡಿದ್ರಲ್ವಾ, ಇದೇ ರೀತಿಯಾಗಿ ಎಲ್ಲದನ್ನು ಕೂಡ ಲಾಕ್ ಮಾಡಬೇಕು. ಫ್ರೆಂಡ್ಸ್, ನಂತರ ಲಾಕ್ ಮಾಡಿ ಆದಮೇಲೆ ಅದ್ರ ಮೇಲ್ಗಡೆ plywood ಪೀಸನ್ನು ಇಡಬೇಕು ಆಯಿತಾ. ಅಲ್ಲಿ ಕರೆಕ್ಟಾಗಿ ಕಚ್ಚಿರುತ್ತೆ, ಆ ಕಚ್ಚೊಳಗಡೆ ಅವರು ಕೊಟ್ಟಿರುವಂಥ plywood ಪೀಸನ್ನು ಅದ್ರ ಮೇಲ್ಗಡೆ ಕರೆಕ್ಟಾಗಿ ಇಡಿ. ಫ್ರೆಂಡ್ಸ್, ನಂತರ ನೀವು ಸ್ಟ್ಯಾಂಡನ್ನು ಇನ್ನೂ ಹೈಟ್ ಮಾಡಬೇಕು ಅಂತ ಇದ್ದರೆ ಎರಡು ಮೆಟಲನ್ನು ಜೋಡಿಸಿ ಹೈಟ್ ಮಾಡೋದಕ್ಕೆ ನಿಮಗೆ ಜಾಯಿಂಟನ್ನು ಕೊಟ್ಟಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ವ, ಈ ಒಂದು ಜಾಯಿಂಟನ್ನು ಉಪಯೋಗಿಸ್ಕೊಂಡು ನೀವು ಇದ್ರ ಮೇಲ್ಗಡೆ ಇನ್ನೊಂದು Metal ಪೀಸನ್ನು ಹಾಕಿದರೆ ಇನ್ನೂ ಕೂಡ ಹೈಟ್ ಆಗುತ್ತೆ ಆಯಿತಾ. ಈ ಒಂದು ಸ್ಟ್ಯಾಂಡಲ್ಲಿ ನೀವು ಎಲ್ಲಿ ಬೇಕಾದರೂ ನೀವು ಲಾಕನ್ನು ಮಾಡ್ಕೊಳ್ಬೋದು ಆಯಿತಾ. ಅಲ್ಲೇ ಹಾಕಬೇಕು ಇಲ್ಲೇ ಹಾಕಬೇಕು ಅಂತ ಇಲ್ಲ. ಇಲ್ಲಿ ನಿಮಗೆ ಒಂದೊಂದು ಇಂಚಿಗೆ ಒಂದೊಂದು ಲಾಕನ್ನು ಕೊಟ್ಟಿದ್ದಾರೆ. ನಿಮಗೆ ಎಷ್ಟು ಫೂಟಿಗೆ ಬೇಕು ಅಷ್ಟು ಫೂಟಿಗೆ ನೀವು ಒಂದೊಂದು plywood ಪೀಸನ್ನು ಇಟ್ಕೊಳ್ಬೋದು. ಈಗ 1 ಫೂಟಿಗೆ ಬೇಕು ಅಂತಂದರೆ 1 ಫೂಟಿಗೆ ನೀವು plywood ಪೀಸನ್ನು ಇಟ್ಕೊಳ್ಬೋದು. ಹಾಗೆ 2 ಫೂಟಿಗೆ ಬೇಕು ಅಂತಂದರೆ 2 ಫೂಟಿಗೆ ಇಟ್ಕೊಳ್ಬೋದು. ಅರ್ಧ ಫೂಟಿಗೆ ಬೇಕು ಅಂತಂದರೆ ಅರ್ಧ ಫೂಟಿಗೆ ಇಟ್ಕೊಳ್ಬೋದು ಆಯಿತಾ. ಫ್ರೆಂಡ್ಸ್, ಇದು ಸ್ಟ್ಯಾಂಡ್ನ ಕಾಲಿಗೆ ಹಾಕೋದಕ್ಕೆ ಕೊಟ್ಟಿರೋದು ಕೆಳಗಡೆ ಆಯಿತಾ. ಇದನ್ನು ಈಗ ಮೇಲ್ಗಡೆ ಹಾಕಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೆಳಗಡೆ ಹಾಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching. Bye bye.